ಕೆಎಸ್ಆರ್ಟಿಸಿ ಬಸ್ಸೊಂದು ಸಂಚರಿಸುವಾಗ ಕೆಸರು ಎರಚಿತು ಎಂಬ ಕಾರಣಕ್ಕೆ ಕೋಪಿತನಾದ ಸ್ಕೂಟರ್ ಸವಾರ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಸುಬ್ರಹ್ಮಣ್ಯ ಕಡಬ ರಾಜ್ಯ ಹೆದ್ದಾರಿಯ ನೆಟ್ಟಣ ಸೇತುವೆ ಸಮೀಪ ನಡೆದಿದೆ. ಬಸ್ಸನ್ನ ತಡೆದು ನಿಲ್ಲಿಸಿದ ಸ್ಕೂಟರ್ ಸವಾರನು ನಿರ್ವಾಹಕ ಮತ್ತು ಚಾಲಕನನ್ನ ತರಾಟೆಗೆ ತೆಗೆದುಕೊಂಡಿದ್ದು, ಬಸ್ನಿಂದ ಇಳಿದು ಬಂದ ಸಿಬ್ಬಂದಿ ಸಮಾಧಾನಿಸಲು ಯತ್ನಿಸಿದ್ರೂ ಫಲ ಕಾಣಲಿಲ್ಲ. ಬಳಿಕ ಅವರು ಸ್ಕೂಟರ್ಗಾದ ಕೆಸರನ್ನ ತೊಳೆಯಲು ಸಮೀಪದಲ್ಲೇ ಇರುವ ತೋಡಿನಿಂದ ಬಕೆಟ್ನಲ್ಲಿ ನೀರು ತುಂಬಿಸಿ ತಂದು ನೀಡುವ ಮೂಲಕ ಸವಾರನ ಕೋಪವನ್ನ ಶಮನಗೊಳಿಸಿದ್ದಾರೆ. ಇದೀಗ ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
ಬೇಕಂತ ಯಾರು ಹಾಕ್ತಾ ಇಲ್ಲ ನೋಡಿ ನಾವು.
ಒಂದು ಪಂಚಾಯತ್ ಲೆಪ್ಪುಗಣವರು.
ಈ ಡ್ರೈವರ್ ನೋಡಿ, ಇಲ್ಲಿ ನೋಡಿ, ದಾರಿಯಲ್ಲಿ ಹೋಗುವ ಬೈಕಿನವರಿಗೆ ಮಾಡಿರೋದು ನೋಡಿ.
ಪಂಚಾಯತ್ ಲೆಪ್ಪುಗಣ ಸಾರದಾಗ ಲೆಪ್ಪಡ ಬರಡು. ಆಯ್ತು, ಇಷ್ಟ ಹೋಗ್ಬಿಡೋಣ. ಆಯ್ತು, ಸುಮ್ಮನೆ ಗಾಡಿ.
ನಾನು ಬೇಕಂತ ಇದು ಮಾಡಿಲ್ಲ ಅದು.
ಬೇಕಂತಲ್ಲ, ನೀವು ಅಷ್ಟು ಸ್ಪೀಡ್ ಇರೋದೇ ಇಷ್ಟು ಕೆಸರು ರಡ್ತದ.
ಇಲ್ವಾ? ಇಲ್ಲ ಸರ್, ಸ್ಪೀಡ್ ಇಲ್ಲ, ಅದು ಗುಂಡಿ ನೀರು ಸಡನ್ಲಿ ಹಾರ್ಬಿದ್ದು, ಅದಕ್ಕೇನು ಇದು ಆಗಿರ್ಲಿಲ್ಲ.
ಅಲ್ಲ, ಅದು ಸರ್ಕಾರಕ್ಕೆ ಗೊತ್ತಾಗ್ಲಿ ಅಂತ ನೀವು ನೀರು ರಟ್ಟಿಸುವುದು ಹೀಗೆ ಸಾರ್ವಜನಿಕರಿಗೆ ಬೇಕಂತ ಸ್ಲೋ ಮಾಡಿದಿದ್ರೆ ಅಷ್ಟು ರಟ್ತಿತ್ತ ಅಂತ ನೋಡಿ, ಹೇಗೆ ರಟ್ಟಿದೆ ನೋಡಿ.
ಇಲ್ಲ ಸರ್, ನಾನೇ ಬೇಕಂತ ಹಾರಿಸಿಲ್ಲ ಸರ್. ಗುಂಡಿ ಹಾರಿದ್ರೆ ಅದಕ್ಕೆ ನಾನು ಇದು ಮಾಡ್ಬಾರ್ದು ಹೇಳ್ರಿ ಸರ್. ಮತ್ತು ನಾನು ಬೇಕಂದ್ರೆ ಹಾರ್ಸಿನ ಅಂದ್ರೆ ಅದು ಸರ್ ನಂದು ಇದು ಆಗ್ತದೆ. ಆ ಗುಂಡಿ ನೀರು ಹಾರ್ತ ಅಂದ್ರೆ ನಂಗೆ ಸ್ವಲ್ಪ ತಲೆಯಾಗ ಬಂದಿಲ್ಲ ಅದನ್ನು.
ಯಾವುದು ಅಲ್ಲ ಅಲ್ಲ, ಅಲ್ಲಿ ಓವರ್ಟೇಕ್ ಏನಕ್ಕೆ ಮಾಡ್ತೀನಿ ಅಲ್ಲಿ ಟರ್ನ್ ಅಲ್ಲಿ ಮತ್ತೆ
ಅದು ಟರ್ನ್ ಇಲ್ಲ ಸರ್, ಓವರ್ಟೇಕ್ ಇಲ್ಲ ಸರ್. ಎದ್ರ ಗಾಡಿ
ಮತ್ತೆ ಓವರ್ಟೇಕ್ ಇಲ್ಲದೆ ಮತ್ತೆ ಹೇಗೆ ಸೈಡ್ ಹೋಗ್ತೀರಾ?
ಓವರ್ಟೇಕ್ ಮಾಡಿದ್ರೆ ಸೈಡ್ ಇಳಿತದ ಬಸ್.